ಅಲ್ಲ ಕಣ್ರಪ್ಪ, ಒಳಕ್ ಹೋಗಿ ನೋಡ್ಕೆ ಬರೋಗ್ರಿ. ನಮ್ಮ ಮನೆ ಒಟ್ಟುನು ಬೀಳಂಗೈತಿ. ಆ ಯಾವಾಗ ನೀವು ನಮ್ಗೆ ಗ್ರಾಂಟ್ ಹಾಕಿಸ್ಕೊಡೋಣ ಅಂತ ಇದ್ದೀರಿ ಹೇಳು? ಆ ಒಂದೇ ಒಂದ್ ಗ್ರಾಂಟ್ ಹಾಕಿಸ್ಕೊಡಲ್ವಲ್ಲ ನಮ್ಗೆ. ಆ ಮೆಂಬರ್ ಆಗತಕನ, ಅಧ್ಯಕ್ಷರಾಗತಕ ಕೈ ಕೈ ಮುಗಿತೀರ. ನಂಬರ್ ಆಗತಕನ, ನಂಬರ್ ಆಗತಕನ ಕೈ ಕೈ ಮುಗ್ದು ನಂಬರ್ ತೋರಿಸ್ತೀರ. ಈ ನಂಬರ್ಗೆ ಹಾಕ್ರಿ, ಈ ನಂಬರ್ಗೆ ಒತ್ರಿ ಅಂತ. ಹಾ, ನಮ್ಮನೆ ಬೀಳಂಗೈತೆ, ಒಂದು ಗ್ರಾಂಟ್ ಹಾಕಿಸ್ಕೊಡಲ್ಲ ನಮ್ ಗ್ರಾಮ ಪಂಚಾಯ್ತಿಗೆ.
ಏನು ಮಾಡೋಣಜ್ಜಿ, ಇವಾಗ ಇತ್ತೀಚೆಗೆ ಯಾವ ಗ್ರ್ಯಾಂಟೂ ಆಗಿಲ್ಲ. ಅದಕ್ಕೇನೆ ನಾವು ಗ್ರ್ಯಾಂಟ್ ಆಗ್ದಿಲ್ಲದು ಎಲ್ಲಿ ಕೊಡೋಕ್ಕಾಗುತ್ತೆ? ನಮಗೂ ಐತೆ ನಿಮಗೆ ಗ್ರ್ಯಾಂಟ್ ಕೊಡಬೇಕು ಅನ್ನೋದು. ಕಿತ್ಬಿಟ್ಟು ನೀವು ಹಂಗೆ ಪಾಯ ಗೀಯ ಮಾಡಿಬಿಡ್ರಿ.
ಇಂಬುದ ಓಟು ಕಿತ್ತು ಪಾಯಿ ಹಾಕಿದೀವಿ, ಮುಂದೊಂದಿಟ್ಟು ಬೇಷನ್ ತಿಂತೀವಿ. ಹಾ, ಯಾವಾಗ ಕೊಡೋಣ ಅಂತ ಇದೀರಿ ನೀವು ಗ್ರಾಂಟ್? ಹಾ, ನಾವು ಗ್ರಾಂಟ್ ಆದ್ರೆ ಕೊಟ್ಟಾನ ಕೊಟ್ಟಾನ ನೋಡು, ಮುಂದೆ ಇಲ್ಲಿ ಎಂಟ್ನಾಗೇನೆ ಮಾಡ್ಕೊಂಡು ತಿಂತಾ ಇದೀವಿ, ಇಂದೊಂದಿಟ್ಟು ಪಾಯಿ ಹಾಕೊಂಡು. ಯಾವಾಗ ಕೊಡೋಣ ಅಂತ ಮಾಡಿದ್ರಪ್ಪ ನೀವು?
ಏನು ಮಾಡೋದಜ್ಜಿ, ಗ್ರ್ಯಾಂಟ್ ಆದರೆ ನಾವು ಯಾಕೆ ಇಟ್ಕೊಳ್ಳೋಣ ಹೇಳು ಗ್ರಾಮ ಪಂಚಾಯತಿಲಿ? ಕೊಡ್ತೀವಿ ನಾವೇನಿಲ್ಲ, ಯಾರಾದರೂ ಕೊಟ್ಟರಿದ್ರೆ ಸಾಕು ಕೊಡ್ತೀವಿ ಕಣಜ್ಜಿ. ಗ್ರ್ಯಾಂಟ್ ಆದರೆ ನಾವೇನು ಕೊಡೋಕ್ಕೇನು ಇದೇನಜ್ಜಿ, ಆಗಿಲ್ಲ ಕಣಜ್ಜಿ, 2 ವರ್ಷದಿಂದ ಯಾವ ಒಂದು ಗ್ರ್ಯಾಂಟೂ ಆಗಿಲ್ಲ, ನಾವೇನು ಮಾಡೋಕ್ಕಾಗುತ್ತೆ?
ಏನ್ ಮಾಡಕ್ಕಾಗುತ್ತೆ ಅಂದ್ರೆ ಕೇಳ್ಬೇಕಪ್ಪ ನೀವು. ಹಾ, ಕೇಳೋದ್ ಬಡವ್ರ ಬಗ್ರು ಎಲ್ಗ್ ಹೋಗ್ಬೇಕು, ಗ್ರಾಂಟ್ ಕೊಡ್ರಿ, ಮನೆಗಿನ ಕಟ್ಕೊಂಬರು ಎಲ್ಲ ಪಾಯಿ ಹಾಕ್ಬಿಟ್ಟಾರ, ಎಲ್ಗ್ ಹೋಗ್ಬೇಕು, ಮನೆ ಕಟ್ಕೊಂತಾರೆ ಅಂತ ಕೇಳ್ಬೇಕು ನೀವು. ಆಗಳ ಇಲ್ಲೇ ಇದಾರೆ ಇವ ಅಣ್ಣ ಇರು. ಏನೋ ಗ್ರಾಂಟಿನ ಯಾವಾಗ ಕೊಡ್ತೀರಾ? ಮನೆ ಪನೆ ಕಟ್ಕೊಂಬದ್ ಬ್ಯಾಡ್ವೆ ನಾವು?
ಅಯ್ಯೋ ಏನು ಮಾಡ್ಲಕ್ಕ, ನಾವು ಗ್ರ್ಯಾಂಟ್ ಕೊಡ್ತೀವಿ, ಆಗಿಲ್ಲ ಕಣಕ್ಕ, ಆಗಿಲ್ಲ. ಅದಕ್ಕೋಸ್ಕರನ ಯಾವ ಗ್ರ್ಯಾಂಟ್ ಒಂದು ಆಗಿಲ್ಲ ಕಣಕ್ಕ. ಆಗಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳು? ನಮ್ಮ ಪಂಚಾಯತಿಲಿ ಇಟ್ಕೊಂಡು ಕಟ್ಕೊಂಬರಿಗೆಲ್ಲ ಇವಾಗ ಕೊಟ್ಟಿರೋರಿಗೆಲ್ಲ ಕೊಡ್ತೀವಿ ಕಣಕ್ಕ. ಆದರೆ ಏನು ಮಾಡೋದು, ಸರ್ಕಾರದಿಂದಲೇ ಆಗಿಲ್ಲ ಇನ್ನೂ.
ಅಣ್ಣ ನೀವು ಕೇಳಬೇಕು, ನೀವೆಲ್ಲ ಯಾಕೈದ್ರೆ ನಾವೆಲ್ಲನ ನಿಮ್ನ ಯಾಕೆ ಓಟ್ ಹಾಕಿ ಗೆಲ್ಸಿರೋದು? ಆ ನಮ್ಮೂರಿಗೆ ಎಲ್ಲನ ಗ್ರಾಂಟ್ ಪಂಟ್ ಹಾಕಿಸ್ಕೊಡ್ತಾರೆ ಅಂತ ಹೇಳಿ ನಾವು ಗೆಲ್ಸಿರೋದು. ಆ ನೀವು ಮೆಂಬರ್ ಆಗತಕನ ನಂಬರ್ ತೋರಿಸ್ತೀರಾ, ಈ ನಂಬರ್ ಗೊತ್ತ್ರಿ, ಈ ನಂಬರ್ ಗೊತ್ತ್ರಿ, ಈ ನಂಬರು ಅದು ಇದು ಅಂತ ಹೇಳಿ ತೋರಿಸಿ ಒತ್ತಿಸ್ಕೆ ಬಿಡ್ತೀರ. ಹಾ, ಆಮೇಲೆ ಸುದ್ದಿ ಇಲ್ಲ, ಮೆಂಬರ್ ಆಗತಕನ ಒಬ್ರು ಬರಲ್ಲಪ್ಪ ಇತ್ಲ ಸುಳಿವು. ಹಾ, ನಾವು ಕಿತ್ತ ಇದೀವಿ, ನಿಂಗೆ ಅಜ್ಜಿರ್ ಕಿತ್ತವ್ರಿ, ಎಲ್ಲ ಬೇಸ್ ಮಾಡ್ಕೊಂಡು ಕಾಯ್ತಾ ಇದಾರೆ, ಗ್ರಾಂಟ್ ಆಗ್ತಾವೆ ಗ್ರಾಂಟ್ ಆಗ್ತಾವೆ ಅಂತ. ಹಾ, ಇರೋ ಅಂತಾರಾದ್ರೆ ಕೊಡ್ತಾರೆ, ಇಲ್ದಂತಾರು ಏನೊಂದು ಕಿಟಕಿ ಬಾಗ್ಲಿಗಾಗ್ಲೇಳು, ಇಟ್ಕಿಗಾಗ್ಲೇಳು, ಕೂಲರ್ಗಾಗ್ಲೇಳು ಅಂತಾರೆ ಈ ಪಟ್ಟಿ ರೇಟ್ನಾಗಿ. ಹಾ, ಕೊಡ್ಬೇಕಣ್ಣ, ನೀವ್ ಹೇಳ್ಬೇಕು ಸರ್ಕಾರದವ್ರಿಗೆ, ಬಡವ್ರ ಬಗ್ರು ಒಳ್ಳೆಗ್ಲಾರು ಕಾಯ್ತಾ ಇದಾರೆ, ಒಟ್ಟು ಮನೆ ಪನೆ ಕಟ್ಕೊಂಬಕ್ಕೆ ಕೊಡ್ರಿ ಗ್ರಾಂಟ್ ಅಂತ ಹೇಳಿ ಕೇಳ್ಬೇಕು ನೀವು.
ಅಯ್ಯೋ ನಾವು ಹೇಳ್ತೀವಿ, ನಾವು ಅರ್ಜಿ ಕಳಿಸ್ತೀವಿ, ಏನು ಮಾಡೋಣಕ್ಕ, ಅವ್ರು ಕೊಡಲ್ಲ. ಕೊಟ್ರೆ ನಾವು ದೇವ್ರಾಣೆಗೂ ಕೊಡ್ತೀವಿ ಕಣಕ್ಕ, ದೇವ್ರಾಣೆಗೂ ಕೊಡ್ತೀವಿ.
ಏನೋ ಈ ಸತಿನ ಮಾಳಿ ಇಲ್ಲದ್ಕಂತೂ ಪರವಿಲ್ಲ, ಮಾಳಿ ಇದ್ದಿದ್ರೆ ನಾವ್ ಎಲ್ಗೋಗ್ಬೇಕಾಗಿತ್ತು? ಆ ಗುಡಿಸ್ಲಾಕೊಂಡು ಇದೀವಲ್ಲ ನಾವು. ಆ ಮಳೆ ಬಂದಿದ್ರೆ ನಾವು ಹುಡುಗರು ಮಕ್ಳು ಕಟ್ಕೊಂಡು ಮನಿಕೆ ಮಕ್ಕೆ ಎಲ್ಗೋಗ್ಬೇಕಾಗಿತ್ತು? ನೀವು ಹೇಳ್ಬೇಕು ಏಣ.
ಏ, ಅವ್ರು ತಿರ್ಗೆ ನೋಡಲ್ಲ ಮಿತ್ಲಾಗಿ. ಅವ್ರ ತ ಯೋಟನ ಬಡ್ಕಳಮ್ಮ. ಇವ್ರ ಮೆಂಬರ್ಗಳು ತಗೋನು, ಅಧ್ಯಕ್ಷರು ತಗೋ, ಯೋಟನ ಬಡ್ಕ ತಿರುಗ್ ನೋಡಲ್ ಕಣಿಲ್ಲ ಹೊಸ್ಮಕ್ಕು. ಹ್ಞೂ ಕಣಣ್ಣ, ಪಾಪ ಹುಡುಗರ ಮಕ್ಳು ಕಟ್ಕೊಂಡು ಈ ವರ್ಷ ಮಳೆ ಬಂದಿದ್ರೆ ಏನು ಪಾಡು, ಬೋಲ್ ಕಷ್ಟ. ಹಾಕಿಸ್ಕೊಡ್ರಿ ಗ್ರಾಂಟ್ ಅವ್ರಿಗೆ. ಯಾರನ ಬೋರಾರ ಹೋಗಾರ ಇದ್ದಾಗೆಲ್ಲ ಮನಿಕೆಮಕ್ಕೆ ಒಂದಿಟ್ಟು ಗ್ರಾಂಟ್ ಆದ್ರೆ ಕಟ್ಕೊಂಬನ ಅಂತ ನಾವಿದ್ರೆ ನೀವು ಗ್ರಾಂಟ್ ಕೊಡೋದೇ ಕಷ್ಟಪ್ಪ. ನೀವು ಹೇಳಿ ಗ್ರಾಂಟ್ ಹಾಕ್ಸ್ಕೋಬೇಕು, ಬರೇ ಆಗಿಲ್ಲ ಆಗಿಲ್ಲ ಅಂತ ಅಂದ್ರೆ ಹೆಂಗೆ ಸರಿ ಹೋಗುತ್ತೆ ಬಡವ್ರ ಬಗ್ರಿಗೆ? ಅಲ್ಲ, ನಾವು ಕಂಡರ್ ಮನ್ಗಳಕ್ ಹೋಗಿದ್ರೆ ಏನ್ ಪಾಡು? ನಾವಿಲ್ಲಿ ಮುಂದೊಂದಿಟ್ಟು ಇದೆಂಚಿರತ್ತೆ, ಇವೆಂಟ್ನಾಗ ಹೆಂಗ ಮಾಡ್ಕೊಂಡು ಉಮ್ತೀವಿ. ಮನಿಕೆಮಕ್ ಜಾಗಿಲ್ಲ, ಒಬ್ರ ಮ್ಯಾಕ್ ಒಬ್ರು ಮನಿಕೆಂಬ್ತೀವಿ. ಅದ್ರಾಗೆ ನಮ್ಮ ಹುಡುಗ ಬೇರೆನೇ ನೋಡ್ಗುತ್ತೆ ಸೊಳಿಗೆ ಓದ್ಕೊನು. ನೀವು ಅರ್ಥ ಮಾಡ್ಕೋಬೇಕಪ್ಪ ಕಷ್ಟನ ಬಡವ್ರದ. ಗ್ರಾಂಟ್ ಹಾಕಿಸ್ಕೊಟ್ರೆ ಹೆಂಗ ಮನ್ಗಳು ಒಂದಿಟ್ಟು ಕಟ್ಕೊಂಡು ಸೀಟು ಪಟು ಹಾಕೊಂಡು ಹೆಂಗ ನೆಮ್ಮದಿಯಾಗಿ ಇರ್ತಾರೆ. ಬಡವ್ರ ಬಗ್ರು ಕಷ್ಟ ಅರ್ಥ ಮಾಡ್ಕೊಂಬಲ್ಲ.
ಹಾಕಿಸ್ಕೊಡ್ತೀವಿ ಅಜ್ಜಿ, ಹಾಕಿಸ್ಕೊಡ್ತೀವಿ. ಬನ್ರಿ ಅಣ್ಣ, ಹೋಗೋಣ ಬನ್ನಿ, ಟೈಮ್ ಆಗುತ್ತೆ.
ನೋಡು, ವೈಟ್ ಬಿಡ್ತಾರೆ, ಕಿವ್ಯಾಕೆ ಹಾಕ್ಯಮಲ್ಲ ಯೋಟ್ ಎಳೀರುನು. ಆದ್ರೆ ಓಟ್ ಕೇಳಬೇಕಾದ್ರೆ ಮಾತ್ರ ಕೈ ಕೈ ಮುಗ್ಯೋದು, ಕಾಲ್ ಕಾಲ್ ಹಿಡ್ಕೊಂಬೋದು, ಕಾಲಿಗೆ ಬೀಳೋದು ಎಲ್ಲ ಮಾಡ್ತಾರೆ. ಇವಾಗ ಒಂದಿಟ್ಟು ಗ್ರಾಂಟ್ ಹಾಕಿಸ್ಕೊಡ್ರಪ್ಪ ಅಂದ್ರೆ ಟೈಮ್ ಆಗುತ್ತೆ ಅಂತ ಅದೇ ಹೋಗ್ತಾರೆ. ಬರ್ರಿ ಇಲ್ಲಿ ಎಲೆಕ್ಷನ್ ಬಂದಾಗ. ಅವಾಗ ಹೇಳೋದು, ಇವಾಗ ಹೇಳಲ್ಲ. ನೋಡು, ಒಬ್ರಾನ ಕಿವ್ಯಾಕ ಹಾಕ್ಯಂತಾರೇನ ಹಂಗೇನಿ. ಅದೇ ಹೋಗ್ತಾರೆ ಹೇಳಿರಿ. ಸರಿ ಆತ್ ಕಣಕ್ಕ, ಮಾತಾಡ್ತೀವಿ, ಹಾಕಿಸ್ಕೊಡ್ತೀವಿ. ಒಬ್ಬ ಬಾಟೆ ಬರಲ್ವಲ್ಲ ಅವ್ರ ಬಾಯಿಗಳ. ಹ್ಞೂ ಹಾಕ್ತೀವಿ, ಹಾಕ್ತೀವಿ, ಮಾಡ್ಕೊಡ್ತೀವಿ ಅಂತ ಹುಡುಗರಿಗೆ ಬಿಸ್ಕತ್ತು ಚಾಕ್ಲೇಟ್ ಕೊಡಿಸ್ತಾರಲ್ಲ, ಹಂಗೆ ಹೇಳ್ತಾರೆ ಬರೀ. ತಿರುಗ್ ನೋಡಲ್ವಲ್ಲ. ಇಲ್ಲೆಲ್ಲ ಚರಂಡಿ ಪರಂಡಿ ಯಾತನ ತಗ್ಸೋದಾಗ್ಲಿ, ಯಾತನನ ಇಲ್ಲಿ ಊರುಗಳಾಗೆ ಒಂದ್ ಕೆಲಸ ಮಾಡಿಲ್ಲ. ಸುಮ್ಮನೆ ಗ್ರಾಮ ಪಂಚಾಯತಿ ಮೆಂಬರ್ಸು ಅಧ್ಯಕ್ಷರು ಅಂತ ಇರೋದೇ ಇವರೆಲ್ಲಾನ. ಯೋಟ್ ಹೇಳಿರು ಇಷ್ಟ ಕಾಣಿ, ಬಡ್ಕೊಂಡ್ ಬಡ್ಕೊಂಡ್ ನಮ್ಮಂತ ಬಡವ್ರು ಹೋಗೋದೇನಿ. ಅವ್ರಿಗೆ ಓಟ್ ಹಾಕಿ ಗೆಲ್ಸ ತಕ ಅವ್ರ ಪಾಡಿಗೆ ಅವ್ರು ದುಡ್ಕೊಂಡು ನಡಿಯಂತಾರೆ. ದುಡ್ಡು ಸಿಗುತ್ತಲ್ಲ ಸೆಂದಕ್ಕಿ ತಿಂತಾರೆ. ಅಯ್ಯೋ, ಮಸ್ತಾಗ ಅವು ಇವನು ಮಾಡಿಸಿ ಕೆಲ್ಸಗಳ್ನೆಲ್ಲನ ಎಲ್ಲೋ ಅಂತ ಮಾಡ್ಸಿದೀವಮ್ಮಂಗೆ ತೋರಿಸಿ ಫೋಟೋ ಪಟ ಹೊಡಿಸ್ಕೊಂಡು ಮಸ್ತ ದುಡ್ಡು ತಿಂತಾರೆ. ಸುಮ್ಮನೆ ಮಾಡಿದೀವಿ ಮಾಡಿದೀವಿ ಅಂತ ಹೇಳಿ ಹೆಸ್ರಿಗೊಂದು ತೋರಿಸ್ತಾರೆ ಯಾವ್ದನ ಒಂದು ಫೋಟೋ ಇಟ್ಕೊಂಡು. ಏ, ಎಲ್ಲ ನನ್ನ ಮಕ್ಕಳು ಅಷ್ಟೇ ಹೇಳು, ತಿಂಬ ನನ್ನ ಮಕ್ಕಳು. ಯಾವನು ಕೆಲಸ ಕಾರ್ಯ ನಮ್ಮೂರಾಗ ಇಂಥನು ಗೆದ್ದು ಇಂಥದ್ದು ಒಳ್ಳೆ ಕೆಲಸ ಮಾಡ್ಯಾರ ಎಂಬ ಸುದ್ದಿಲ್ಲ. ಬರೇ ಇಂಥವೇನಿ, ಬರೇ ಇಂಥವೇನಿ. ಏ ಬಿಡಪ್ಪ, ಇಂಥರ್ ಗೆಲ್ಸಿ ಏ ಚೆನ್ನಾಗಿ ಕೆಲಸ ಮಾಡಿಸ್ತಾರೆ ಅಂತ ಹೇಳಿ ನಾವು ಓಟ್ ಹಾಕೋದು. ನಾವು ಓಟ್ ಹಾಕ್ಸಿ ಅಯ್ಯಪ್ಪನ ಅಯ್ಯಪ್ಪಗಳನ್ನ ಗೆಲ್ಸಿರುನು ಮಾಡೋದು ಆಟ್ರಾಗೆ ನೀನು. ಅಯ್ಯಮ್ಮ ಇದ್ದಾಳ ಅಯ್ಯಮ್ಮ, ಅವಳೊಬ್ಳು ಅಯ್ಯೋ ಮಾತಾಡ್ಸಿರಿ, ಅಯ್ಯೋ ಮಾಡ್ಕೋಬೇಕು ಕಣಮ್ಮ ಅಂತಳಂಗೇನಿ. ಇಲ್ಲೆಲ್ಲ ನಾ ಸೊಳ್ಳೆ ಚರಂಡಿ ಎಲ್ಲ ತಗುಸ್ರಿ ಅಂತ ಹೇಳಿರಿ, ನೀವೆಲ್ಲ ತಕೋಬೇಕು ಕಣಮ್ಮ, ನಿಮ್ಮ ಮನೆ ಮುಂದೆ ನೀವು ಕ್ಲೀನ್ ಮಾಡ್ಕೋಬೇಕು ಅಂತಾಳೆ. ಅಯ್ಯಮ್ಮ ನೆಂಬರ್ ಆಗಿ ಹೇಳಂತ ನೆಂಬರ್ ಮಕ್ಕಳುಗಳು ಬೇಕಾಯ್ತು. ಏನೇ ಕೈ ಮುಕ್ಕೊಂಡು ಬಂದಿದ್ದೆ, ಈ ನಂಬರ್ಗೆ ಓಟ್ ಹಾಕ್ರಿ ಅಂತ ಅಂತ ಸರಿಯಾಗಿ ಹೋಗ್ಬೇಕಾಯ್ತು ಲೌಡೇರ್ಗಿ. ಯಾ ನನ್ನ ಮಕ್ಕಳನ್ನ ಕೆಲಸ ಮಾಡಾರಲ್ಲಿ ಹೇಳು, ಒಂದು ಗ್ರಾಂಟ್ ಹಾಕಿಸ್ಕೊಡಲ್ವಲ್ಲೇ ಅಲ್ಲಿ 2 ವರ್ಷ ಆತ್ ಪಾಯಿ ಯಾಕೆ ನಾವು ಒಂದು ಗ್ರಾಂಟ್ ಹಾಕ್ಸ್ಕೊಡಕ್ಕಾಗಲ್ಲ ನಮ್ಮ ಗ್ರಾಮ ಪಂಚಾಯ್ತಿಗೆ. ಏ ಯೋಟ್ ಹೇಳಿರಿ ಈಟೇನಿ. ಅವ್ರು ಚಂದಾಕ್ ಒಂದು ದುಡ್ಡು ಕಿತ್ಕೊಂಡು ತಿಂಬಾಕ್ ನೋಡ್ತಾರ ಅಷ್ಟೇನಿ. ಏನೋ ಯಾರೇನೋ ಯೋಟುಗುತ್ರು ನೀವು ಬೈಕೆಮತ್ ಬೈಕೆಂಬ್ತೀರಿ, ನಾವು ಮಾಡೋದು ಮಾಡ್ತೀವಿ ಅಂತಾರೆ ಕಣ್ಣಿಂಗ ಅಜ್ಜಿ. ಈಗ ಯಾರು ತಲೆ ಕೆಡ್ಸ್ಯಮಲ್ಲ.
ಏ, ಓಟ್ ಹಾಕ್ಬಾರ್ದು. ಓಟ್ ಹಾಕ್ದಂಗಿದ್ರೆ ಸೋರಿಗೆ ಹೋಗುತ್ತೆ. ನಾವು ಹಾಕಕ್ ಬರಲ್ಲಪ್ಪ ಅನ್ಬೇಕು. ನಾವು ಹಾಕಕ್ ಬರಲ್ಲ, ನೀವೇನು ಕೆಲಸ ಮಾಡ್ಸಲ್ಲ ಅನ್ಬೇಕು. ದುಡ್ಡು ಒಂದಿಟ್ಟು ಇಸ್ಕೊಂಡು ನಮ್ಮವು ಯಾತನ ಒಂದು 500,000 ಕೊಟ್ರೆ ಅದೇ ದೊಡ್ಡದವಾಗ. ಎಲೆಕ್ಷನರ್ ದುಡ್ಡು ಕೊಡ್ತಾರೆ, ಎಲೆಕ್ಷನರ್ ದುಡ್ಡು ಕೊಡ್ತಾರೆ ಅಮ್ಮಂಗ ಆಗುತ್ತೆ. ಇಂಥವು ಯಾತನ ದೊಡ್ಡ ಕೆಲ್ಸಗಳಿಗೆ ಹಾಕ್ಸ್ಕೊಂಡ್ರಿ ಅನುಕೂಲ ಆಗುತ್ತೆ. 1.5 ಲಕ್ಷ ಲೋನ್ ಕೊಡ್ತಾರಂತೆ. ಹೆಂಗೆ ಬಿಟ್ಕೊಟ್ಟ ನಮ್ಮಂಗ ಅವತ್ತು? ಈಗ ಒಂದು 10,000ನು ಯಾರು ಕೊಡಲ್ಲ. ನಾವ್ ಯಾರ ತಗನ ಸಾಲ ಪಾಲ ಮಾಡಿ ಕೊಟ್ಟ ನಂಬುತ್ ನಮ್ಮಯ್ಯಪ್ಪ. ಅದಕ್ಕೇನೆ ನಾನು ಯಾತ್ಕನ ಕಿಟ್ಕೆ ಬಾಗ್ಲಿಗೆ ಆಗ್ಲೇಳು, ಒಂದು ಇಟ್ಕಿಗೆ ಆಗ್ಲೇಳು, ಮಳ್ಳು, ಸಿಮೆಂಟು, ಕಬ್ಬಣ ಯೋಟ್ ರೇಟ್ ಇವಾಗೆಲ್ಲನ, ಎಲ್ಲದಕ್ಕೂ ಬೇಕಾಗುತ್ತೆ. ಯಾತ್ಕನ ಇಟ್ಕಿಗೆ ಆಗ್ಲೇಳಪ್ಪ, ಸುಮ್ಕಿರು, 2 ದಿನ ಸುಧಾರ್ಸೆ ಕೊಟ್ಟಾನ. ಇದು ಯಾಕೆ ಆಗಂಗೆ ಕಾಣಲ್ಲ. ನನ್ಗೆ ಭಯವಾಗುತ್ತೆ ಹಂಗೇನಿ ಗುಡ್ಲು ಮನ್ಗಳಾಗಿ. ಅವ್ರಿಗೇನು ಎಲ್ಲ ಚಂದಾಗ್ ದುಡ್ಕೊಂಡು ಎಲ್ಲ ಮನ್ಗಳನ್ನೆಲ್ಲ ಹೊಸ ಹೊಸ ಮನ್ಗಳು ಕಟ್ಕೊಂಡು ಮನಿಕೊಂಡಿರ್ತಾರೆ. ಮಳೆ ಬಂದ್ರು ಕಾಣಿಸಲ್ಲ, ಸೊಳಿ ಆದ್ರೂ ಕಾಣಿಸಲ್ಲ. ಬಡವ್ರ ಬಗ್ರ ಅಂದ್ರಲ್ಲಿ ಗೊತ್ತಾಗದು. ಅವರೆಲ್ಲ RCC ಪರ್ಸಿಸಿ ಹಾಕೊಂಡಿರ್ತಾರೆ ಮನ್ಗಳಿಗೆ. ಎಲ್ಲಾನ ಎಲ್ಲಾನ ಬೆಚ್ಚ ಮನಿ ಕೆಂಪ್ತಾರೆ. ಅವ್ರಿಗೇನ್ ತೊಟ್ಟಿಕ್ಕದು ಕಾಣಲ್ಲ, ಯಾತು ಕಾಣಲ್ಲ. ನಮ್ಮಂತ ಬಡವ್ರಿನ ತಾಳೆ ಮನ್ಗಳ ಮನಿಕೊಂಡಾರು ಸೊಳಿಯ ನಡಿಕೊಂಡು ಮಳೆ ಪಳೆ ಬಂದ್ರೆ ಒಟ್ಟು ತೊಟ್ಟಿ ಕುತ್ತಿ ಎಷ್ಟು ಕಷ್ಟ ನಮ್ಮಂತ ಬಡವ್ರದ್ದು. ಅವ್ರಿಗೇನ್ ಗೊತ್ತೈತಿ? ಅವ್ನು ಗ್ರಾಂಟ್ ಹಾಕಿಸ್ಕೊಡಲ್ವಲ್ಲ ಅವ್ರ ಹಣೆ ಬರ್ಕಿ. ಥು, ಹೋಗತ್ತ, ನನಗಂತೂ ಸಾಕಾಗ್ಬಿಟ್ಟೈತೆ ಅಲೇನಿ. ಯಾರು ಕೊಡಲ್ ಕಣಿ. ಸರ್ಕಾರದ್ದು ಯಾಕೆ ಬಿಡ್ಬೇಕು? ಇದೇ ಸಾವಿರ ಆಗ್ಲೇಳು ಏನು, ಅದ್ರ ಫೋಟೋ ತೆಗಿಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತಾರೆ. ಕಟ್ಟಿರ್, ನೀವು ಯಾಕೆ ಕಟ್ಟಿರಿ ಅಂತ ಕೊಡೋದೇ ಇಲ್ವಂತೆ ಗ್ರಾಂಟ. ಏ, ಏನು ಬೇಡ, ಒಂದ್ 2 ದಿನ ಸುಧಾರಿಸ್ರೆ ಕೊಟ್ಟಿ. 2 ವರ್ಷನೇ ಸುಧಾರಿಸಿದ್ರ ಯಾಕೆ ಇನ್ನೊಂದ್ 2 ದಿನ ನೋಡ್ರಿ. ಯೋಸ್ತಿನ್ ನೋಡೋದೇ ಶಾಂತಮ್ಮ, ಯೋಸ್ತಿನ್ ನೋಡೋದು. ಇವತ್ತು ಬರುತ್ತೆ, ನಾಳೆಗೆ ಬರುತ್ತೆ, ಇನ್ನೊಂದು ವಾರ ಆಗುತ್ತೆ, 15 ದಿನ ಆಗುತ್ತೆ ಅಂಬದ್ರಾಗೇ ಇದಾರೆ. ಆಗಂಗೆ ಕಾಣಲ್ಲ ಹೋಗತ್ತ. ಸಾಕಾಗೈತೆ ನಮ್ಗಂತೂ. ಅಯ್ಯಪ್ಪ, ಇನ್ನೆಂಥದ್ ಮಾಡ್ತಾರಪ್ಪ ಮಂಗಾಗುತ್ತೆ ನಮ್ಮ ಗ್ರಾಮ ಪಂಚಾಯತಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ನಾವು ಪಾಯಿ ಹಾಕಿ 2 ವರ್ಷ ಆಗೈತಿ, ಒಂದೇ ಒಂದು ಗ್ರಾಂಟ್ ಆಗಿಲ್ಲ. ನಾವು ಇವತ್ತು ಬರುತ್ತೆ, ನಾಳೆಗೆ ಬರುತ್ತೆ ಅಂತ ಕಾಯ್ತಾ ಇದೀವಿ, ಕೊಟ್ಟನ ಅಂತ ಬೇಸ್ಮಟ್ಟ ಹಾಕ್ಕೊಂಡು ಬಿಡ್ಕೊಂಡಿದೀವಿ ಹಿಂದ್ಲುದ. ಯಾಕ ಗ್ರಾಂಟೇ ಆಗಂಗಿಲ್ಲ ಹೋಗತ್ತ. ನಿಮ್ಮೂರಾಗೆಲ್ಲ ಆಗ್ಯಾವಿ ಅಲ್ಲೇ? ಆಗಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.